ಊರಿಂದ ಸ್ವಲ್ಪ ದೂರದಲ್ಲಿ ದೀನಾನಗರ್ ಅನ್ನುವ ಗ್ರಾಮ ಇತ್ತು. ಆ ಗ್ರಾಮದಲ್ಲಿ ಮೋಹನ್ ಅನ್ನುವ ಒಬ್ಬ ಹಾಲು ಮಾರುವವ ಇದ್ದ. ಅವನು ಬೆಳಗ್ಗೆನೆ ಹಾಲು ಮಾರೋದಕ್ಕೆ ಸಿಟಿಗೆ ಹೋಗ್ತಿದ್ದ.
ಮೋಹನ್, ನೀ ಒಳ್ಳೆ ಹಾಲನ್ನ ಮಾರ್ತೀಯಪ್ಪ, ಒಳ್ಳೆ ತಾಜಾ ಹಾಲು. ನಗರದಲ್ಲಿ ಎಲ್ಲವೂ ನಕಲಿಯಾಗಿದೆ, ಹಾಲಲ್ಲಿ ಪೌಡರ್ ಎಲ್ಲ ಹಾಕ್ತಾರೆ. ನೀನ್ ಮಾತ್ರ ಈ ರೀತಿ ಶುದ್ಧವಾದ ಹಾಲನ್ನ ಮಾರ್ತಾ ಇದೀಯಾ. ಹೌದು ಸರ್, ನಾನೊಬ್ಬ ಸಣ್ಣ ವ್ಯಾಪಾರಿ, ಆದ್ರಿಂದ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದೀನಿ, ಅದರಿಂದ ಜೀವನ ನಡೀತಾ ಇದೆ.
ಬದನ್ಪುರ್ನಲ್ಲಿ ಕೇವಲ ಒಂದೇ ಒಂದು ಡೇರಿ ಇತ್ತು, ಬಜ್ರಂಗ್ ಡೇರಿ. ಆದ್ರೆ ಅವನು ಕೆಟ್ಟೋಗಿರೋ ಅಶುದ್ಧ ಹಾಲನ್ನು ಮಾರ್ತಿದ್ದ. ಆದ್ರೆ ಬೇರೆ ಯಾವ ಅಂಗಡಿನೂ ಇಲ್ಲದೆ ಇರೋದ್ರಿಂದ ಜನರು ಅವನ್ ಮಾರೋ ಹಾಲು, ಪನ್ನೀರ್, ಮೊಸರು ಎಲ್ಲ ಬೇರೆ ದಾರಿ ಇಲ್ಲದೆ ಅವನ ಹತ್ರನೇ ಖರೀದಿ ಮಾಡ್ತಿದ್ರು. ಅರೆ ಬಜ್ರಂಗನ್ನ, 1 ಲೀಟರ್ ಹಾಲ್ ಕೊಡಿ. ಬಜ್ರಂಗ್ ಒಂದ್ ಹಾಲ್ ಪ್ಯಾಕೆಟ್ ತೆಗೆದು ಆ ಹೆಂಗಸಿನ ಹತ್ರ ಕೊಟ್ಟ. ಅರೆ, ಅದನ್ನು ಸ್ವಲ್ಪ ವೆಯ್ಟ್ ಹಾಕಿ ನೋಡು, ನಿನ್ನೆ ತಗೊಂಡ್ ಹೋದ ಹಾಲು ಅರ್ಧನೇ ಇತ್ತು.
ತೂಕ ಹಾಕಿನೇ ಇಟ್ಟಿರೋದು, ಸರಿಯಾಗಿ 1 ಲೀಟರ್ ಇದೆ. ತಗೊಳ್ಳೋದಾದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಮುಂದೆ ಹೋಗಿ. ಹಾ,
ಅವರು ಬೇರೆ ದಾರಿ ಇಲ್ಲದೆ ಆ ಹಾಲನ್ನು ತಗೊಂಡು ಅಲ್ಲಿಂದ ನಿರಾಶೆಯಿಂದ ಹೋದ್ರು. ಸ್ವಲ್ಪ ದಿನ ಕಳೆಯಿತು. ಸಿಟಿಯಲ್ಲಿದ್ದ ಎಲ್ಲರಿಗೂ ಹಾಲ್ ಮಾರುವ ಮೋಹನ್ ಬಗ್ಗೆ ತಿಳಿಯಿತು. ಆಗ ಮೆಲ್ಲ ಮೆಲ್ಲನೆ ಜನರೆಲ್ಲರೂ ಅವನ ಹತ್ರ ಹಾಲ್ ತಗೊಳ್ಳೋದಕ್ಕೆ ಶುರು ಮಾಡಿದ್ರು.
ಹಾಲಮ್ಮ ಹಾಲು, ಹಾಲಮ್ಮ ಹಾಲು.
ಅರೆ ಮೋಹನ್, ಸ್ವಲ್ಪ ನಿಂತ್ಕೋ, ನನ್ಗೆ 1 ಲೀಟರ್ ಹಾಲ್ ಕೊಟ್ಬಿಟ್ಟು ಹೋಗು. ವಾವ್ ಮೋಹನ್, ನಿನ್ನ ಹಾಲು ನೋಡೋದಕ್ಕೆ ತುಂಬಾ ಶುದ್ಧವಾಗಿದೆ.
ಹೌದು, ಗ್ರಾಮಕ್ಕೆ ನಾನೇ ಹೋಗಿ ತಾಜಾ ತಾಜಾ ಎಮ್ಮೆ ಹಾಲು ತಗೊಂಡ್ಬಂದಿದ್ದೀನಿ.
ಅಷ್ಟರಲ್ಲಿ ಇನ್ನೊಬ್ಳು ಹೆಂಗಸು ಕೂಡ ಅಲ್ಲಿಗೆ ಬಂದ್ಲು. ಅರೆ ಮೋಹನಣ್ಣ, ಇವತ್ತು ನನಗೆ 2 ಲೀಟರ್ ಹಾಲು ಕೊಡಿ, ನನಗೆ ಖೀರ್ ಮಾಡ್ಬೇಕು.
ಹಾ ತಗೊಳ್ಳಿ, ಪಾಯಸಕ್ಕೆ ದನದ ಹಾಲನ್ನ ಕೊಡ್ತೀನಿ, ಎಲ್ಲದೂ ಒಂದೇ ಬೆಲೆ.
ಮೆಲ್ಲ ಮೆಲ್ಲನೆ ಮೋಹನ್ ಬಗ್ಗೆ ಆ ಸಿಟಿಯಲ್ಲಿ ಎಲ್ಲರಿಗೂ ಗೊತ್ತಾಯ್ತು. ಆಮೇಲೆ ಬಜ್ರಂಗ್ ಡೇರಿಯಿಂದ ಯಾರೂ ಹಾಲು ತಗೊಳ್ಳೇ ಇಲ್ಲ. ನಿನಗ್ ಗೊತ್ತಾ, ದೀನಾನಗರಿಂದ ಒಬ್ಬ ಹಾಲು ಮಾರುವವ ಹಾಲು ತಗೊಂಡ್ ಬರ್ತಿದ್ದಾನೆ. ಅವನತ್ರ ಇರೋ ಹಾಲು ತುಂಬಾ ಚೆನ್ನಾಗಿದೆ. ಹಾ ಹೌದೌದು, ನಿಜಾನೇ. ಇನ್ಮುಂದೆ ಆ ಬಜ್ರಂಗ್ ಅಂಗಡಿಯಲ್ಲಿ ಚೆನ್ನಾಗಿಲ್ದೇ ಇರುವ ಹಾಲು ಖರೀದಿ ಮಾಡೋ ಅವಶ್ಯಕತೆನೇ ಇಲ್ಲ. ಬಜ್ರಂಗ್ ಈಗ ಅಂಗಡಿಯಲ್ಲಿ ನೊಣ ಓಡ್ಸೋ ಕೆಲಸ ಮಾಡ್ತಿದ್ದ. 2-3 ಜನ ಮಾತ್ರ ಅವನ ಅಂಗಡಿಗೆ ಬಂದ್ ಹೋಗ್ತಾ ಇದ್ರು. ಈಗ ಬಜ್ರಂಗಿಗೂ ಈ ಮೋಹನ್ ಹಾಲು ಮಾರುವವನ ಬಗ್ಗೆ ತಿಳಿತು. ಆಗ ಬಜ್ರಂಗ್ ಅಂಗಡಿ ಹತ್ರ ಶ್ಯಾಮ್ಲಾ ಅತ್ತಿಗೆ ಹೋಗ್ತಿದ್ರು.
ಅರೆ ಶ್ಯಾಮಲಾ ಅಕ್ಕ, ಇವತ್ ನಿಮ್ ಹಾಲ್ ತಗೊಳಲ್ವಾ?
ಅರೆ, ನಾನೇನ್ ಹುಚ್ಚಿನಾ ನಿನ್ನ ಹತ್ರ ಹಾಲ್ ತಗೊಳ್ಳೋದಕ್ಕೆ? ಯಾವಾಗ ಮೋಹನ್ ಬಂದ್ನೋ ಆವಾಗಿಂದ ನಮ್ಗೆ ಒಳ್ಳೆ ಹಾಲ್ ಸಿಗ್ತಿದೆ. ಒಂದಿನ ಬಜ್ರಂಗ್ ಅಂಗಡಿ ಮುಂದೆಯಿಂದ ಮೋಹನ್ ಅವನ ಸೈಕಲಲ್ಲಿ ಹಾಲ್ ತಗೊಂಡೋಗ್ತಿದ್ದ. ಆಗ ಬಜ್ರಂಗ್ ಅವನನ್ನು ಅವನ ಹತ್ರ ಕರೆದ.
ಅರೆ ಮೋಹನ್, ಸ್ವಲ್ಪ ನಿಲ್ಲಪ್ಪ, ಬಾ, ಸ್ವಲ್ಪ ನಿನ್ನ ಹತ್ರ ಮಾತಾಡ್ಬೇಕು.
ಹಾ ಅಣ್ಣ, ಬರ್ತೀನಿ. ಅರೆ ಮೋಹನ್, ನಿನ್ ಹಾಲಿನ ಶುದ್ಧತೆ ಬಗ್ಗೆ ಸುಮಾರು ಕೇಳಿದೀನಿ. ನಂಗೂ 1 ಲೀಟರ್ ಕೊಡು ನೋಡೋಣ. ಹಾ ಖಂಡಿತ. ತಗೊಳ್ಳಿ ಹಾಲು. ಎಲ್ಲರೂ ಹೇಳಿದ ರೀತಿನೇ ಇದೆ. ಅರೆ ತುಂಬಾ ಚೆನ್ನಾಗಿದೆ ಹಾಲು. ಮನೇಲಿ ಎಷ್ಟು ಜಾನುವಾರಿದೆ? 4 ಎಮ್ಮೆ 2 ದನ ಇದೆ. ಸರಿ, ನೀವೊಂದ್ ಮಾಡು, ಎಲ್ಲ ಹಾಲನ್ನ ನಂಗೆ ಕೊಟ್ಬಿಡು. ನಾನು ತುಂಬಾ ಅಧಿಕವಾಗಿ ಹಾಲು ತಗೋತೀನಿ. ಒಂದ್ ದಿನಕ್ಕೆ ಎಷ್ಟು ಲಾಭ ಆಗತ್ತೋ ಅದಕ್ಕಿಂತ ಜಾಸ್ತಿ ನಾ ಕೊಡ್ತೀನಿ. ಅರೆ ಇಲ್ಲ ಇಲ್ಲ, ಜನರ ನಂಬಿಕೆಯನ್ನ ನಾನು ಹಾಳು ಮಾಡೋಕ್ಕಾಗಲ್ಲ. ಸರಿ, ನಾನು ಹೊರಡ್ತೀನಿ.
ಬಜ್ರಂಗ್ ನಿಂತ್ಕೊಂಡು ಹಾಗೇನೆ ನೋಡ್ತಾ ಇದ್ದ. ಅವನು ಮೋಹನ್ ಒಪ್ಪಿಗೆ ತಗೊಳ್ಳೋದಕ್ಕೆ ಎಷ್ಟೋ ದೂರ ಪ್ರಯತ್ನ ಮಾಡ್ದ, ಆದ್ರೆ ಅದು ನಡೀಲೇ ಇಲ್ಲ.
ಹೋಗಪ್ಪ, ಹೋಗು ಹೋಗು. <laughs> ಈ ಮೋಹನ್ ನನ್ನ ವ್ಯಾಪಾರವನ್ನೇ ಹಾಳು ಮಾಡ್ತಾ ಇದ್ದಾನೆ. ಏನಾದ್ರೂ ನೀವು ಮಾಡ್ಲೇಬೇಕು.
ದಿನ ಇಡೀ ಮೋಹನ್ ಅವನತ್ರ ಇದ್ದ ಹಾಲೆಲ್ಲ ಮಾರಿ ಆ ಹಾಲಿನ ಡಬ್ಬನ ಸೈಕಲಲ್ಲಿ ಹಾಕಿಟ್ಟ.
ದೇವ್ರೆ, ನಿನ್ ಕೃಪೆ ಹೀಗೆ ಇರ್ಲಿ. ಎಲ್ಲ ಜನರಿಗೆ ಇದೇ ರೀತಿ ನಾನು ಹಾಲು ಮಾರ್ತಾನೆ ಇರ್ಬೇಕು.
ಬಜ್ರಂಗ್ ಅವನನ್ನು ಮರೆಯಾಗಿ ನಿಂತ್ಕೊಂಡು ನೋಡ್ತಿದ್ದ. ಮೋಹನ್ ಸೈಕಲ್ ತಗೊಂಡು ಅಲ್ಲಿಂದ ಗ್ರಾಮದ ಕಡೆ ಹೋಗ್ತಿದ್ದ. ಆದ್ರೆ ಬಜ್ರಂಗ್ ಅವನನ್ನು ಹಿಂಬಾಲಿಸಿ ಹೋಗ್ತಿದ್ದ. ಸಂಜೆ ಸಮಯ ಆದಾಗ ಮೋಹನ್ ಅವನ ಗ್ರಾಮಕ್ಕೆ ಹೋದ. ಆಮೇಲೆ ಅವನ ಮನೆ ಪಕ್ಕದಲ್ಲಿ ಸೈಕಲ್ನ ನಿಲ್ಲಿಸ್ದ. ಆಮೇಲೆ ಹಾಲಿನ ಡಬ್ಬ ತಗೊಂಡು ಅವನ ಮನೆಯೊಳಗೆ ಹೋದ.
ಎಲ್ಲಿದೀಯಾ? ನಾ ಬಂದ್ಬಿಟ್ಟೆ. ಒಂದ್ ಗ್ಲಾಸು ನೀರು ತಗೊಬರ್ತೀಯಾ?
ತಗೊಂಡ್ ಬಂದೇರಿ. ಮೋಹನ್ ನೀರ್ ಕುಡ್ದ. ಹೇಗ್ ನಡೀತು ಈ ದಿನ ವ್ಯಾಪಾರ? ಎಲ್ಲ ಹಾಲು ವ್ಯಾಪಾರ ಆಯ್ತಾ?
ದೇವ್ರ ಪುಣ್ಯದಿಂದ ಇವತ್ತು ಎಲ್ಲ ಹಾಲು ಮಾರಾಟ ಆಯ್ತು. ಅದಕ್ಕಿಂತ ಜಾಸ್ತಿ ಜನರು ನನ್ನ ನಂಬ್ತಾ ಇದ್ದಾರೆ. ಅದಕ್ಕಿಂತ ನಂಗೇನ್ ಬೇಕು ಹೇಳು? ನಿಯತ್ತಾಗಿ ಮಾಡೋ ವ್ಯಾಪಾರನೇ ನಮ್ಮಂತ ಬಡವರಿಗೆ ಕಷ್ಟ ಬರದೇ ಇರೋ ರೀತಿ ನೋಡ್ಕೊಳ್ಳುತ್ತೆ.
ಬಜ್ರಂಗ್ ಅಲ್ಲೇ ನಿಂತ್ಕೊಂಡು ಇಬ್ರು ಮಾತಾಡೋ ಮಾತನ್ನು ಕೇಳಿಸ್ಕೊಳ್ತಿದ್ದ.
ಹೋ, ಹೀಗೆಲ್ಲ ಅನ್ಕೊಂಡಿದೀಯ ನೀನು? ತಡಿ, ಏನ್ ಮಾಡ್ತೀನಿ ನೋಡು.
ಮರುದಿನ ಬೆಳಿಗ್ಗೆ ಮೋಹನ್ ಸೈಕಲಲ್ಲಿ ಹಾಲ್ ಡಬ್ಬನ ಹಾಕಕ್ ಹೋಗುವಾಗ ಆಗ ಅವನು ನೋಡ್ದ ಅವನ ಸೈಕಲ್ನ ಎರಡು ಟೈರಲ್ಲೂ ಗಾಳಿ ಹೋಗಿತ್ತು.
ಅರೆ, ಏನಿದು? ಇಲ್ ನೋಡು.
ಸುನೀತಾ ಬೇಗ ಬೇಗ ಬಂದ್ಲು. ಏನಾಯ್ತ್ರಿ?
ಇಲ್ ನೋಡು, 2 ಟೈರು ಪಂಚರ್ ಆಗಿದೆ. ಈಗ ಹೇಗ್ ನಾನು ಹಾಲ್ ಮರಕ್ ಹೋಗ್ಲಿ?
ಅಯ್ಯೋ ದೇವ್ರೇ, ಈಗ ಏನ್ರಿ ಮಾಡೋದು? ನೀವೊಂದು ಕೆಲ್ಸ ಮಾಡಿ, ಇವತ್ತು ಮನೇಲೇ ಇರಿ, ಸೈಕಲ್ ರೆಡಿ ಮಾಡ್ಬಿಡೋಣ.
ರಾಮತ್ರ ಹೇಳಿ ಸೈಕಲ್ ಸರಿ ಮಾಡ್ಸು, ನಾನು ನಡ್ಕೊಂಡೇ ಹೋಗ್ತೀನಿ.
ಆಮೇಲೆ ಮೋಹನ್ ಅವನ ಎಲ್ಲಾ ಹಾಲು ಡಬ್ಬಗಳನ್ನು ತಗೊಂಡು ನಡ್ಕೊಂಡೇ ಸಿಟಿಗೆ ಹೋಗ್ತಿದ್ದ. ಅವನು ಸ್ವಲ್ಪ ಹೊತ್ತಲ್ಲೇ ಅಲ್ಲಿಗೆ ಹೋಗ್ಬಿಟ್ಟ.
ಹಾಲಮ್ಮ, ಹಾಲು.
ಅರೆ ಮೋಹನಣ್ಣ, ನನಗೊಂದ್ ಲೀಟರ್ ಹಾಲ್ ಕೊಡಿ. ನಿಮ್ ಸೈಕಲ್ ಇವತ್ತೆಲ್ಲೋಯ್ತು?
ಅದು ಸೈಕಲ್ ಪಂಚರ್ ಆಯ್ತು, ಅದು ಹೇಗಾಯ್ತಂತ ಗೊತ್ತಿಲ್ಲ.
ಅರೆ ಮೋಹನಣ್ಣ, ನಿನ್ನೆ ನೀವ್ ಕೊಟ್ಟ ಹಾಲಿಂದ ಮಾಡಿದ ಖೀರು ಎಷ್ಟ್ ಚೆನ್ನಾಗಿತ್ತು ಗೊತ್ತಾ? ಸರಿ, ಸೈಕಲ್ ಪಂಚರ್ ಹೇಗಾಯ್ತು?
ಇಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ನಿನ್ನೆ ರಾತ್ರಿ ತನಕ ಅದು ಚೆನ್ನಾಗೇ ಇತ್ತು. ಬೆಳಗ್ಗೆ ನೋಡ್ತಾ ಇದ್ದೀನಿ, ಸೈಕಲ್ಲು ಪಂಚರ್ ಆಗಿದೆ. ಸರಿ, ನಾ ಹೋಗಿ ಬರ್ತೀನಿ, ಇಲ್ಲಾಂದ್ರೆ ನಡ್ಕೊಂಡು ಹೋಗೋದ್ರಿಂದ ತುಂಬಾ ಸಮಯ ಆಗುತ್ತೆ.
ಮೋಹನ್ ಬಜ್ರಂಗ್ ಅಂಗಡಿ ಕಡೆಯಿಂದಾನೇ ಹೋಗ್ತಿದ್ದ. ಅವನನ್ನು ನೋಡಿ ಬಜ್ರಂಗ್ ಆಶ್ಚರ್ಯಪಟ್ಟ.
ಅರೆ ಮೋಹನ್, ನಡ್ಕೊಂಡೆ ಹಾಲ್ ಮಾರ್ತಾ ಇದೀಯ ನೀನು?
ಹೌದು ಬಜರಂಗಣ, ಬೆಳಿಗ್ಗೆ ಸೈಕಲ್ ಪಂಚರ್ ಆಯ್ತು, ಅದು ಹೇಗಾಯ್ತು ಅಂತ ಗೊತ್ತಿಲ್ಲ. ಯಾರೋ ಹುಡುಗರೇ ಈ ರೀತಿ ಮಾಡಿರ್ಬೇಕು. ಸರಿ, ನಾನು ಹೋಗ್ ಬರ್ತೀನಿ.
ಮೋಹನ್ ಅಲ್ಲಿಂದ ಹೊರಟ.
ತುಂಬಾ ನಿಯತ್ತಾದ ವ್ಯಕ್ತಿ ಅನ್ಸುತ್ತೆ ಇವನು. ಸೈಕಲ್ ಪಂಚರ್ ಆದ್ರೂ ಕೂಡ ಇವನು ಹಾಲ್ ಮಾರಕ್ ಬಂದ್ಬಿಟ್ನಲ್ಲ. ಆ ಇದು ಸಾಕಾಗಲ್ಲ ಅನ್ಸುತ್ತೆ.
ಸಂಜೆ ಆಗುವಷ್ಟರಲ್ಲಿ ಮೋಹನ್ ಎಲ್ಲಾ ಹಾಲನ್ನು ಮಾರಿ ಗ್ರಾಮಕ್ಕೆ ಹಿಂತಿರುಗಿದ. ಅವನು ತುಂಬಾ ಸುಸ್ತಾಗಿದ್ದ. ಬಜ್ರಂಗ್ ಈ ಸಲಾನು ಅವನ್ ಹಿಂದೆನೆ ಅವನ್ ಮನೆ ತನಕ ಬಂದ.
ಏನಾಯ್ತು ರಾಮು, ಸೈಕಲ್ ಸರಿ ಮಾಡಿದ್ನಾ?
ಅರೆ, ನೀವು ಬಂದ್ಬಿಟ್ರಾ? ಆ ಹೌದು ರೀ, ಇವತ್ತೇ ಸೈಕಲ್ ರೆಡಿ ಆಗ್ಬಿಡುತ್ತೆ.
ಒಳ್ಳೇದಾಯ್ತು. ಒಂದ್ ಕೆಲ್ಸ ಮಾಡ್ತೀನಿ, ಇವತ್ ಸೈಕಲ್ನ ಒಳಗಡೆ ಇಡ್ತೀನಿ. ಮತ್ತೆ ಇದೇ ರೀತಿ ಮಕ್ಕಳು ಪಂಚರ್ ಮಾಡಿದ್ರೆ?
ಮೋಹನ್ ಅವನ ಸೈಕಲ್ ಅನ್ನು ಒಳಗೆ ಇಟ್ಬಿಟ್ಟು ಬಾಗ್ಲನ್ನು ಮುಚ್ಚಿದ. ಅವನ ಹಾಲಿನ ಡಬ್ಬಗಳು ಹೊರಗೆ ಇತ್ತು. ಬಜ್ರಂಗ್ ಈ ಸಮಯಕ್ಕೋಸ್ಕರನೇ ಕಾಯ್ತಿದ್ದ.
ಇವತ್ತು ನೋಡ್ತೀನಿ ನಾನು, ನೀನು ಹೇಗೆ ಹಾಲನ್ನ ಮಾರ್ತೀಯ ಅಂತ.
ಮರುದಿನ ಬೆಳಗ್ಗೆ ಮೋಹನ್ ಹಾಲ್ ತಗೊಂಡ್ ಬಂದು ಆ ಡಬ್ಬದಲ್ಲಿ ಉಯ್ದಾಗ ಎಲ್ಲಾ ಹಾಲು ಕೆಳಗಿಂದ ಸುರಿತಿತ್ತು.
ಅಯ್ಯೋ ಸುನೀತಾ, ಎಲ್ಲ ಹಾಲು ಹೊರಗಡೆ ಬರ್ತಾ ಇದೆ. ಯಾರೋ ಡಬ್ಬವನ್ನ ಚುಚ್ಚಿದ್ದಾರೆ.
ಅರೆ ಹೌದು, ಎಲ್ಲ ಡಬ್ಬದಲ್ಲೂ ಇದೇ ರೀತಿ ಇದೆ. ಈ ಕೆಲ್ಸ ಯಾರ್ ಮಾಡಿರ್ಬೋದು?
ನಂಗೊತ್ತಿಲ್ಲ, ನನ್ನ ಹತ್ರ ಒಂದು ಉಪಾಯ ಇದೆ. ಡಬ್ಬದ ಕೆಳಗೆ ಒಂದು ಬಟ್ಟೆಯನ್ನ ಕಟ್ಬಿಡು. ಪಾಪ, ನಂಗೋಸ್ಕರ ಜನ ಕಾಯ್ತಾ ಇರ್ತಾರೆ. ನಾ ಹಾಲ್ ಮಾರೋದಕ್ಕೆ ಹೋಗ್ಲೇಬೇಕು.
ಮೋಹನ್ ಬಟ್ಟೆನ ಕಟ್ಬಿಟ್ಟು ಹಾಲು ಉಯ್ಕೊಂಡು ಅಲ್ಲಿಂದ ಹೊರಟ. ಮೋಹನ್ ಈ ಸಲನೂ ಬಜ್ರಂಗ್ ಅಂಗಡಿ ಮುಂದ್ಗಡೆಯಿಂದ ಹೋಗುವಾಗ ಅವನನ್ನು ನೋಡಿ ಬಜ್ರಂಗ್ ತುಂಬಾ ಆಶ್ಚರ್ಯಪಟ್ಟ.
ಏನಿದು? ಅರೆ ಮೋಹನ್, ನೀನಿಲ್ಲಿಗೆ ಹೇಗ್ ಬಂದೆ? ನಾ ಏನ್ ಕೇಳ್ತಾ ಇದ್ದೀನಂದ್ರೆ, ನಿನ್ ಡಬ್ಬದಲ್ಲಿ ಹೋಲ್ಸಿತ್ತಲ್ಲ, ಆದ್ರೆ ಇದು ನಿನ್ಗೆ ಹೇಗ್ ಗೊತ್ತು? ಅದು ಅದು ಅದೆಲ್ಲ ಬಿಡು, ಬಾ ಇಲ್ಲಿ ಕುತ್ಕೋ.
ಮೋಹನ್ಗೆ ಬಜ್ರಂಗ್ ಮೇಲೆ ಸ್ವಲ್ಪ ಸಂದೇಹ ಬಂತು. ಆದ್ರೂ ಅವನು ಅಲ್ಲಿಂದ ಹೋಗ್ಬಿಟ್ಟ.
ಅರೆ ಮೋಹನಣ್ಣ, ನಿಮ್ ಡಬ್ಬಕ್ಕೆ ಏನಾಯ್ತು? ಸರ್ ಗೊತ್ತಿಲ್ಲ, ಯಾರೋ ಸಣ್ಣ ಮಕ್ಕಳು ಈ ರೀತಿ ಮಾಡಿದ್ದಾರೆ. ನಿನ್ನೆ ಸೈಕಲ್ ಗಾಳಿ ಕೂಡ ತೆಗೆದಿದ್ರು, ಇವತ್ತು ಡಬ್ಬವನ್ನ ಹೋಲ್ ಮಾಡಿದ್ದಾರೆ. ಯಾರಂತ ಗೊತ್ತಿಲ್ಲ ಸರ್. ಮತ್ಯಾರಿರ್ತಾರೆ? ನೀ ಇಲ್ಲಿ ಹಾಲ್ ಮಾರ್ತಾ ಇರೋದ್ರಿಂದ ಇಲ್ಲಿ ಒಬ್ನಿಗೆ ಮಾತ್ರ ತೊಂದರೆ ಆಗ್ತಾ ಇದೆ. ಅದು ಯಾರು ಅಲ್ಲ, ಬಜರಂಗ್ ಡೈರಿ. ಇದಕ್ಕೆಲ್ಲ ಕಾರಣ ಅವನೇ ಆಗಿರ್ತಾನೆ. ಹಾ ಹೌದಾ? ಈಗೇನು ಮಾಡ್ಲಿ ಸರ್? ನಾನು ಈ ವ್ಯಾಪಾರವನ್ನು ಬಿಟ್ಬಿಟ್ರೆ ನನ್ನ ಕುಟುಂಬದ ಗತಿ ಏನು? ಇಲ್ಲ ಇಲ್ಲ ಮೋಹನ್, ನೀನು ನಮ್ಗೆಲ್ಲ ಶುದ್ಧವಾದ ಹಾಲನ್ನು ಕೊಟ್ಟು ಒಳ್ಳೇದ್ ಮಾಡ್ತಾ ಇದೀಯಾ. ನೀ ನಮ್ಗೆ ಈ ರೀತಿ ಮಾಡೋದ್ರಿಂದ ನಾವು ಕೂಡ ನಿಮ್ಗೆ ಸಹಾಯ ಮಾಡ್ಲೇಬೇಕು. ನೀನು ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ನನ್ನ ಹತ್ರ ಒಂದು ಉಪಾಯವಿದೆ.
ಆ ಜನ ಅವನ್ ಕಿವಿಯಲ್ಲಿ ಏನೋ ಒಂದು ರಹಸ್ಯ ಹೇಳಿದ್ರು. ಅದನ್ನು ಕೇಳಿ ಮೋಹನ್ ಕೂಡ ಒಪ್ಕೊಂಡ.
ಸರಿ ಸರ್, ನಾನು ಹಾಗೆ ಮಾಡ್ತೀನಿ.
ಹೌದು ಹೌದು ಮೋಹನಣ್ಣ, ನಾವು ನಿಮ್ ಜೊತೆನೇ ಇದ್ದೀವಿ. ನಾವು ಬಜ್ರಂಗ್ಗೆ ಪಾಠ ಹೇಳಿಕೊಡ್ಲೇಬೇಕು. ಸಂಜೆ ಆದ ತಕ್ಷಣ ಅವನ ಸೈಕ್ಲಲ್ಲಿ ಗ್ರಾಮಕ್ಕೆ ವಾಪಸ್ ಹೋಗ್ತಿದ್ದ. ಈ ಸಲನು ಬಜ್ರಂಗ್ ಅವನನ್ನು ಹಿಂಬಾಲಿಸಿ ಹೋಗ್ತಿದ್ದ. ಮನೆಗೆ ಹೋದ್ಮೇಲೆ ಈ ಸಲ ಮೋಹನ್ ಅವನ ಹಾಲು ಡಬ್ಬ, ಸೈಕಲ್ ಎರಡನ್ನೂ ಒಳಗೆ ಇಟ್ಟ. ಸ್ವಲ್ಪ ಕತ್ಲಾದ್ಮೇಲೆ ಬಜ್ರಂಗ್ ಅಲ್ಲಿಗೆ ಬಂದ.
ಓ ಹಾಗ ಮಗ್ನೆ, ನನ್ ವ್ಯಾಪಾರವನ್ನ ಹಾಳ್ ಮಾಡಿ ಆರಾಮಾಗಿ ನಿದ್ದೆ ಮಾಡ್ತಿದೀಯಾ? ಏನ್ ಮಾಡ್ತೀನಿ ಅಂತ ನೋಡು. ಒಂದ್ ಇಂಜೆಕ್ಷನ್ ಹಾಕಿದ್ರೆ ನಿನ್ ಜಾನುವಾರಲ್ಲ ಮತ್ತೆ ಹಾಲೇ ಕೊಡಲ್ಲ.
ಅಲ್ಲೇ ಹೊರಗಡೆ ಮೋಹನ್ನ ಎಮ್ಮೆ ಹಾಗೂ ಹಸುಗಳು ಇತ್ತು. ಮೋಹನ್ ಅಲ್ಲಿದ್ದ ಬಾಗಿಲನ್ನು ತೆರೆದ. ಆಗ ಬಜ್ರಂಗ್ ಹಸುಗಳಿಗೆ ಇಂಜೆಕ್ಷನ್ ಹಾಕೋದಕ್ಕೆ ಮುಂದೆ ಬಂದಾಗ ಅಲ್ಲಿದ್ದ ಲೈಟ್ ಎಲ್ಲ ಆನ್ ಆಯ್ತು. ಆಗ ಮೋಹನ್ ಜೊತೆ ಸೇರಿ ಅಲ್ಲಿ ಸುಮಾರು ಜನರು ಬಂದ್ರು.
ಓ, ಇದೆಲ್ಲ ಮಾಡ್ತಾ ಇರೋದು ನೀನೇನಾ? ನೀಚನೆ, ಕಳಪೆ ಹಾಲನ್ನ ಮಾರೋದು ಅಲ್ದೆ ಒಳ್ಳೆ ಹಾಲು ಕೊಡೋನಿಗೆ ತೊಂದರೆ ಕೊಡ್ತೀಯಾ? ಇವನಿಗೆ ಬುದ್ಧಿ ಕಲಿಸ್ಲೇಬೇಕು. ಹೊಡೀರಿ ಹೊಡೀರಿ. ಇಲ್ಲ ಇಲ್ಲ, ಕಾನೂನನ್ನ ಕೈ ತಗೊಳ್ಳೋದು ತಪ್ಪು. ನಾವು ಇವರನ್ನ ಪೊಲೀಸ್ ಹತ್ರ ಕೊಡೋಣ, ಅದೇ ಅವನಿಗೆ ಒಳ್ಳೇದು.
ಅರೆ ಮೋಹನ್, ನಿನಗೆ ಎಷ್ಟು ಒಳ್ಳೆ ಮನ್ಸು. ನಿನ್ನನ್ನು ಕಷ್ಟಪಡಿಸಿದ ಇವನ ಮೇಲೆ ಕೂಡ ನಿನಗೆ ಕರುಣೆ ಬರುತ್ತಾ? ವಾವ್! ಅಲ್ಲಿದ್ದ ಎಲ್ಲರೂ ಮೋಹನ್ನ ನೋಡಿ ಚಪ್ಪಾಳೆ ತಟ್ಟಿದ್ರು. ಹಾಲು ಮಾರುವ ಬಜ್ರಂಗನ್ನು ಪೊಲೀಸರ ಹತ್ತಿರ ಹಿಡ್ಕೊಟ್ರು. ಮೋಹನ್ ಅದೇ ಸಿಟಿಯಲ್ಲಿ ಹಾಲು ಮಾರ್ತಿದ್ದ. ಆಮೇಲೆ ಸ್ವಲ್ಪ ವರ್ಷದಲ್ಲೇ ಅವನು ಅವನ ಸ್ವಂತ ಡೈರಿಯನ್ನು ಓಪನ್ ಮಾಡ್ದ. ಆಮೇಲೆ ಅವನು ಅವನ ಕುಟುಂಬದ ಜೊತೆ ತುಂಬಾ ಸಂತೋಷವಾಗಿ ಬಾಳೋಕ್ ಶುರು ಮಾಡ್ದ.